ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ನಾವು ಯಾವುದೇ ಹೊಸ ವೀಡಿಯೋನ ಅಪ್ಡೇಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಮೊದಲು ಸಿಗುತ್ತೆ.
ನಮಸ್ಕಾರ ಗೆಳೆಯರೇ, Divine Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡಿ ಅಕ್ಷರದಿಂದ ಶುರುವಾಗುವ ಹೆಸರಿನವರ ಗುಣ ಸ್ವಭಾವ ಹೇಗಿರುತ್ತೆ ಹಾಗೂ ಅವರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡೋದನ್ನ ಮರಿಬೇಡಿ. ಮೊದಲನೇದಾಗಿ ಇವರ ಶಾರೀರಿಕ ರಚನೆಯ ವಿಷಯಕ್ಕೆ ಬಂದರೆ, ಇವರು ನೋಡೋದಕ್ಕೆ ಬಹಳನೇ ಸ್ಮಾರ್ಟ್ ಹಾಗೂ ಆಕರ್ಷಿತವಾಗಿರ್ತಾರೆ. ಇದರಂತೆಯೇ ಇವರ ವ್ಯಕ್ತಿತ್ವ ಕೂಡ ಬಹಳನೇ ಆಕರ್ಷಿತವಾಗಿರುತ್ತೆ. ಇವರು ನೋಡೋದಕ್ಕೆ ಮಾತ್ರವಲ್ಲದೆ ಇವರ ಮನಸ್ಸು ಕೂಡ ಬಹಳನೇ ಚೆನ್ನಾಗಿರುತ್ತೆ. ಇನ್ನು ಎರಡನೇದಾಗಿ ಇವರ ಸ್ವಭಾವದ ವಿಷಯಕ್ಕೆ ಬಂದರೆ, ಇವರಿಗೆ ಯಾವುದೇ ಒಂದು ಕೆಲಸ ಕೊಟ್ಟರು ಇವರು ಬಹಳನೇ ಶ್ರಮ ಹಾಕಿ ಇವರು ಕೆಲಸ ಮಾಡ್ತಾರೆ. ಇದಕ್ಕಾಗಿ ಇವರು ಸಫಲತೆ ದೊರೆಯುವವರೆಗೂ ಇವರು ಸಾಕಷ್ಟು ಕಷ್ಟವನ್ನು ಪಡ್ತಾರೆ. ಇವರು ಮಾತಿನ ಮಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಮಾತಿನ ಮೂಲಕವೇ ಇವರು ಸಾಕಷ್ಟು ಜನರನ್ನು ಆಕರ್ಷಿತವಾಗಿಸ್ತಾರೆ ಹಾಗೂ ಸಾಕಷ್ಟು ಜನರ ಗಮನವನ್ನು ಸೆಳೆಯುತ್ತಾರೆ. ಇವರಿಗೆ ಕೋಪ ಎನ್ನುವುದು ಜಾಸ್ತಿ ಬರುತ್ತೆ. ಹಾಗೆಯೇ ಕೋಪದಲ್ಲಿ ಯಾರ ಮಾತು ಇವರು ಕೇಳುವುದಿಲ್ಲ. ಆದರೆ ಇವರು ಕೋಪ ಕಮ್ಮಿಯಾದ ನಂತರ ಇವರಿಗೆ ಪಶ್ಚಾತ್ತಾಪ ಆಗುತ್ತದೆ. ಇವರು ತಮ್ಮ ಜೀವನದ ಕೆಲವು ವಿಷಯಗಳನ್ನು ಮುಚ್ಚಿಡುತ್ತಾರೆ. ಏಕೆಂದರೆ ಇನ್ನೊಬ್ಬರಿಗೆ ಈ ಮಾತುಗಳನ್ನು ಹೇಳುವುದು ಇವರಿಗೆ ಇಷ್ಟವಿರುವುದಿಲ್ಲ. ಇವರು ಬಹಳನೇ ಬುದ್ಧಿವಂತರಾಗಿರ್ತಾರೆ ಹಾಗೂ ಯಾವುದೇ ಒಂದು ಕಷ್ಟದ ಪರಿಸ್ಥಿತಿ ಬಂದರೂ ಅದನ್ನು ಹೇಗೆ ನಿಭಾಯಿಸುವುದು ಎನ್ನುವುದರ ಬಗ್ಗೆ ಇವರಿಗೆ ಗೊತ್ತಿರುತ್ತೆ. ಇದರಿಂದಾಗಿ ಇವರು ಜೀವನದಲ್ಲಿ ಸಾಕಷ್ಟು ಒಂದು ಉನ್ನತ ಸ್ಥಾನಕ್ಕೆ ಹೋಗುತ್ತಾರೆ. ಇವರು ಯಾವಾಗಲೂ ತಮ್ಮ ಮನಸ್ಸಿನ ಮಾತನ್ನು ಕೇಳುತ್ತಾರೆ. ಇನ್ನೊಬ್ಬರ ಮಾತುಗಳನ್ನು ಇವರು ತಲೆಗೆ ಕೂಡ ಹಾಕೊಳ್ಳೋದಿಲ್ಲ. ಇವರು ಇನ್ನೊಬ್ಬರು ಕಷ್ಟದಲ್ಲಿದ್ದಾರೆ ಎಂದರೆ ಇವರು ಮೊದಲು ಅವರಿಗೆ ಸಹಾಯ ಮಾಡಲು ಹೋಗುತ್ತಾರೆ. ಆ ವ್ಯಕ್ತಿಗಳು ಇವರ ಗೆಳೆಯರಾದರೂ ಸರಿ ಅಥವಾ ಶತ್ರುಗಳಾದರೂ ಸರಿ, ಇವರು ಅವರಿಗೆ ಸಹಾಯ ಮಾಡುವುದಕ್ಕೆ ಮುಂದಿರುತ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಇವರನ್ನು ನೀವು ಯಾರು ಬೇಕಾದ್ರೂ ಇವರು ವಿಶ್ವಾಸ ಅಂದರೆ ಇವರನ್ನು ಯಾರು ಬೇಕಾದ್ರೂ ನಂಬೋದು. ಏಕೆಂದರೆ ಇವ್ರನ್ನ ಯಾರು ನಂಬ್ತಾರೋ ಅವರ ಕೈಯನ್ನು ಇವರು ಬಿಡೋದಿಲ್ಲ. ಇನ್ನು ಮೂರನೇದಾಗಿ ಇವರ ಕರಿಯರ್ ವಿಷಯಕ್ಕೆ ಬಂದರೆ, ಇವರು ತಮ್ಮ ಮಾತಿನ ಶೈಲಿಯಿಂದ ಸಾಕಷ್ಟು ಜನರ ಹೃದಯವನ್ನು ಗೆಲ್ಲುತ್ತಾರೆ ಹಾಗೂ ತನ್ನ ವಾಣಿಯಿಂದಲೇ ತನ್ನ ಕೆಲಸವನ್ನು ಮಾಡಿಕೊಳ್ಳುತ್ತಾರೆ. ಇವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಪರಿಶ್ರಮವನ್ನು ಪಡ್ತಾರೆ. ಆದರೆ ಪರಿಶ್ರಮಕ್ಕೆ ತಕ್ಕ ಫಲ ಇವರಿಗೆ ಸಾಕಷ್ಟು ಬಾರಿ ಸಿಗೋದಿಲ್ಲ. ಇವರು ಇನ್ನೊಬ್ಬರು ಹೇಳುವ ಸಾಕಷ್ಟು ವಿಷಯಗಳನ್ನು ಕೇಳಿಸಿಕೊಳ್ಳುತ್ತಾರೆ ನಿಜ, ಆದರೆ ಇವರು ಮನಸ್ಸು ಏನು ಹೇಳುತ್ತೋ ಅದೇ ಕೆಲಸಗಳನ್ನ ಮಾತ್ರ ಇವರು ಮಾಡ್ತಾರೆ. ಇನ್ನು ಇವರ ಪ್ರೀತಿಯ ವಿಷಯಕ್ಕೆ ಬಂದರೆ, ಇವರು ತಮ್ಮ ಮಾತಿನ ಶೈಲಿಯಿಂದಲೇ ಸಾಕಷ್ಟು ಜನರ ಹೃದಯವನ್ನು ಗೆದ್ದಿರುತ್ತಾರೆ. ಇವರು ತನ್ನ ಬಾಳ ಸಂಗಾತಿಯಿಂದ ಎಷ್ಟು ಪ್ರೀತಿಯನ್ನು ಬಯಸುತ್ತಾರೋ ಅದಕ್ಕಿಂತ ಜಾಸ್ತಿ ಪ್ರೀತಿ ಇವರಿಗೆ ಸಿಗುತ್ತದೆ. ಇವರು ತಮ್ಮ ಜೀವನದಲ್ಲಿ ಯಾರನ್ನು ಪ್ರೀತಿಸುತ್ತಾರೋ ಅವರನ್ನು ಪಡೆಯಲು ಇವರು ಕಠಿಣ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ. ಆದರೆ ಯಾರನ್ನು ಇವರು ಪ್ರೀತಿಸುತ್ತಾರೋ ಅವರನ್ನು ಇವರು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಇವತ್ತಿನ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನಾವು ಹೇಳಿದ ಈ ವಿಷಯಗಳು ನಿಜನಾ ಇಲ್ವಾ ಅಂತ ನಮಗೆ ಎಸ್ ಆರ್ ನೋ ಅಂತ ನೀವು comment ಸೆಕ್ಷನಲ್ಲಿ comment ಮಾಡಿ ತಿಳಿಸಿ. ಧನ್ಯವಾದಗಳು.